ಮಾನ್ಯ, ಏ ಕೇಳ್ರಪ್ಪ, ಮಾನ್ಯ ಮುಖ್ಯಮಂತ್ರಿಗಳ ಫೋನ್ ಬಂದಿತ್ತು ಈಗ. ನೀವೆಲ್ಲ ಶಾಂತ ರೀತಿಯಿಂದ ಕುಂತು ನಿಮ್ಮ ಅಹವಾಲು ಹೇಳಬೇಕಂತ ನನಗೆ ಆದೇಶ ಮಾಡಿದ್ದಾರೆ. ಯಾರು ಒಬ್ಬರು ನಿಮ್ಮ ಕಾರ್ಯಕರ್ತರಾಗಲಿ ಅವ್ರ ಕಾರ್ಯಕರ್ತರ ಆಗಲಿ ಗಲಾಟೆ ಮಾಡಿದರೆ ನಾನು ಆಕ್ಷನ್ ತಗೊಂತೀನಿ ನಿಮ್ಮ ಮೇಲೆ ಅಂತ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಫೋನ್ ಬಂದಿತ್ತು. ದಯಮಾಡಿ ಅವರು ಏನಾರು ಮಾಡ್ಕೊಳ್ಳಿ, ನಮ್ಮವರು ಎಲ್ಲ ಶಾಂತ ರೀತಿಯಿಂದ ಕೂಡಬೇಕು. ಯಾಕಂದ್ರೆ ಇಲ್ಲೇ ಮೀಡಿಯಾ ಇದೆ, ಈಗಾಗಲೇ ಟಿವಿ ಇದೆ. ಏ ಸುಮ್ಮನಿರ್ರಿ, ಅದು ಎಲ್ಲ ಮುಖ್ಯಮಂತ್ರಿಗಳಿಗೆ ರಿಪೋರ್ಟ್ ಹೋಗ್ತೈತಿ. ಅವ್ರದ್ದು ಫೋನ್ ಬಂದಿತ್ತು. ನೀವು ಯಾರು ಗಲಾಟೆ ಮಾಡ್ತಕ್ಕದ್ದಲ್ಲ, ನಿನ್ನ ಫಾಲೋವರ್ ಯಾರು ಒಬ್ರು ಗಲಾಟೆ ಮಾಡಿದರೆ ನಾನು ಎಲ್ಲರ ಮೇಲೆ ಆಕ್ಷನ್ ತೊಗೊಂತೀನಿ ಅಂತಾರೆ ಅವರು. ಗಲಾಟೆ ಮಾಡ್ತೀರಾ, ಶಾಂತ ರೀತಿಯಿಂದ ಕುಂದಿರ್ಬೇಕು. ವೀಕ್ಷಕರು ಅಲ್ಲಿ ಬಂದು ಇಲ್ಲಿ ಬರ್ತಾರೆ, ಅವ್ರು ಬಂದಾರಂತ ಓಡಿ ಹೋಗ್ಬಾರ್ದು ಯಾರು, ಎಲ್ಲರೂ ಇಲ್ಲೇ ಕೂರ್ಬೇಕು. ನಮ್ಮವರು ಯಾರು ಗಲಾಟೆ ಮಾಡಿದರೆ ಆ ಟಿವಿ ನೋಡ್ತಾರವರು ಮೊಬೈಲ್ನಾಗ ನನಗೆ ತರಾಟೆಗೆ ತಗೊಂತಾರೆ. ಈಗ ಫೋನ್ ಮಾಡಿದ್ರು ಅವರು ಸಾಹೇಬರು, ಮುಖ್ಯಮಂತ್ರಿ ಸಾಹೇಬರು. ಅದಕ್ಕೆ ದಯಮಾಡಿ ನಾ ಯಾಕೆ ಇಷ್ಟೆಲ್ಲ ಟೆನ್ಷನ್ ತೊಗೊಳಕತ್ತೀನಿ, ನೀವು ಯಾರು ಎದ್ದು ಹೋಗ್ಬಾರ್ದು, ಅವಾಜ್ ಮಾಡಬೇಡ್ರಿ, ಕುಣಿಬೇಡ್ರಿ. ಆ ಸಮಯ ಬರಲಿ, ನಾ ಹೇಳ್ತೀನಿ. ಯಾಕೆಂದರೆ ಇದು ಭಾಳ ಶಿಸ್ತು. ಇವತ್ತು ನಾವು ಇಲ್ಲಿ ಗೆಲ್ಲಬೇಕಾಗಿದೆ, ಹೊರಗಿನವ್ರಿಗೆ ಅವಕಾಶ ಕೊಡಬಾರ್ದು ಅನ್ನೋಂಥ ಉದ್ದೇಶದಿಂದ ನಾವೆಲ್ಲ ಸೇರಿದ್ದೀವಿ. ಯಾರ್ದಾರ ಇದು ಮಾಡೋಕ್ಕಲ್ಲ, ಕುಣ್ಯಾಕಲ್ಲ, ಅವ್ರು ಕುಣೀಲಿ, ಅವ್ರು ಕುಣೋದ್ರೆ ಅವ್ರಿಗೆ ರಿಪೋರ್ಟ್ ಹೋಗ್ತೈತಿ. ಅದಕ್ಕೆ ದಯಮಾಡಿ ಎಲ್ಲರೂ ಅದೇ ಆ ಕಡೆ ಹೋಗ್ಬೇಡ್ರಿ, ಅಲ್ಲಿ ಏನೈತೆ, ಏ ಕಬ್ಬಿ.